Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಇಪ್ಪತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿತ್ಯ ಓಡಿ ಬಂದು ಆಕಾಶ್ನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು I love you ಕಣೋ ಎಂದಳು. ನಿತ್ಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಲವ್ you ಚಿಕ್ಕ ರಾಕ್ಷಸಿ ಎಂದನು ನಿತ್ಯ ಕಣ್ಣುಗಳೊಳಕ್ಕೆ ಪ್ರೀತಿಯಿಂದ ನೋಡುತ್ತಾ. ನಿತ್ಯ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ ಅವಳ ಕೆನ್ನೆಯ ಮೇಲೆ ಕೈಯಿಂದ ನಿಧಾನವಾಗಿ ಸವರುತ್ತಾ ಅವಳ ತುಟಿಗಳ ಕಡೆ ನೋಡುತ್ತಾ ಅವಳ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡರೆ ತವಕದಿಂದ ಕಣ್ಣು ಮುಚ್ಚಿಕೊಂಡಳು ನಿತ್ಯ. ಅವಳ ತುಟಿಗಳ ಮೇಲೆ ಕಿಸ್ ಮಾಡಲು ಹೋದವನು ನಿಂತು ಹಣೆಯ ಮೇಲೆ ಪ್ರೀತಿಯಿಂದ ಕಿಸ್ ಮಾಡಿದರೆ ಆಶ್ಚರ್ಯದಿಂದ ಕಣ್ಣುಗಳು ತೆರೆದು ನೋಡಿದಳು ನಿತ್ಯ. ನಗುತ್ತಾ ಅವಳನ್ನು ತನ್ನ ಎದೆಗೆ ಹಪ್ಪಿಕೊಂಡನು. ಆಕಾಶ್ ಫೋನ್ ರಿಂಗ್ ಆಗಿದ್ದರಿಂದ ದೂರ ಸರಿದಳು ನಿತ್ಯ. ಕಾಲ್ ಪಿಕ್ ಮಾಡಿ, ಹಾ ಬರ್ತಿದ್ದೀನಿ ಕಣೋ, ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಅಲ್ಲಿ ಇರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಆಕಾಶ್. ನನ್ನಿಂದಲೇ ಲೇಟ್ ಆಯಿತು ಅಲ್ವಾ, ಸರಿ ಬೇಗ ಹೋಗು ಎಂದಳು ಮುಗುಳ್ನಗೆಯಿಂದ ನೋಡುತ್ತಾ. ಸರಿ ಬಾಯ್ ಎಂದು ಡೋರ್ ತೆಗೆದರೆ ಸಂತೋಷ ತುಂಬಿದ ಮನಸ್ಸಿನಿಂದ ಹೊರಗೆ ಹೊರಟು ಹೋದಳು ನಿತ್ಯ. ನಿತ್ಯ ಹೊರಗಡೆಗೆ ಬಂದಿದ್ದು ನೋಡಿ ಗೋಡೆಯ ಮರೆಯಲ್ಲಿ ಬಚ್ಚಿಟ್ಟುಕೊಂಡು ನಿತ್ಯ ಕಾರಿನಲ್ಲಿ ಹೊರಟ ನಂತರ ಒಳಗಡೆಗೆ ಬಂದನು ಹರೀಶ್. ಏನು ಇಷ್ಟೊತ್ತು ಇಬ್ಬರು ಏನ್ ಮಾಡಿದ್ರಿ ಎಂದು ಹರೀಶ್ ಹಾಸ್ಯದಿಂದ ಹೇಳಿದ ಮಾತುಗಳಿಗೆ ಹಿಂದಕ್ಕೆ ತಿರುಗಿ ನೋಡಿದನು ಆಕಾಶ್. ಬಂದ, ಇವತ್ತು ನನ್ನ ಕೈಯಲ್ಲೇ ಸತ್ತೆ ಕಣೋ ಎನ್ನುತ್ತಾ ಹರೀಶ್ ಕೈ ಹಿಡಿದುಕೊಂಡು ಹಿಂದಕ್ಕೆ ತಿರುಗಿಸಿದನು ಆಕಾಶ್. ನನಗೆ ಎಷ್ಟು ಹುಚ್ಚು ಹಿಡಿಸಿದಳು ಗೊತ್ತಾ ಎಂದು ಹೇಳುತ್ತಿದ್ದರೆ, ಲೋ ಆ ರೀತಿ ಹೇಳಿದ್ರೆ ಆಕೆ ನಿನಗೆ ಪ್ರಪೋಸ್ ಮಾಡ್ತಾಳೆ ಅಂತ ಹೇಳ್ದೆ, ನೀವಿಬ್ರು ಬೇಗ ಒಂದಾಗಬೇಕು ಅಂತ ಆ ರೀತಿ ಮಾಡಿದೆ, ಆಕೆ ಪ್ರಪೋಸ್ ಮಾಡಲಿಲ್ವಾ ಎಂದು ಕೇಳಿದನು ಹರೀಶ್. ಹರೀಶ್ನನ್ನು ಬಿಟ್ಟು ಮಾಡಿದಳು, ಆದರೆ ತುಂಬ ಹೊತ್ತು ನನ್ನ ತಲೆ ತಿಂದು ಬಿಟ್ಟಳು. ಅವಳು ಯಾಕೆ ಆ ರೀತಿ ಮಾಡ್ತಿದ್ದಾಳೆ ಅಂತ ಅರ್ಥವಾಗದೆ ಹುಚ್ಚು ಹಿಡಿದಂತೆ ಆಯಿತು. ಆದರೆ ಈಗ ಓಕೆ ಎಂದನು ಬ್ಲಶ್ ಆಗುತ್ತಾ. ಓಹೋ, ನಾಚಿಕೆ ಪಡ್ತಿದ್ಯಾ ಅಂದರೆ ಏನೋ ನಡೆದಿದೆ, ಹೇಳೋ ಯಾವ ರೀತಿ ಪ್ರಪೋಸ್ ಮಾಡಿದಳು ಎಂದು ಕೇಳಿದನು ಹರೀಶ್ ಎಕ್ಸೈಟಿಂಗ್ ಆಗಿ. ಹೇ ಹೋಗೋ ಎಂದು ಹರೀಶ್ನನ್ನು ಹಿಂದಕ್ಕೆ ತಳ್ಳಿ ಎಂಗೇಜ್ಮೆಂಟ್ಗೆ ಹೋಗೋಣ ನಡಿ, ನಮ್ಮವರು ಕಾಲ್ಸ್ ಮಾಡ್ತಿದ್ದಾರೆ ಎಂದು ಹೊರಗಡೆಗೆ ಹೋಗುತ್ತಿದ್ದರೆ ಶರ್ಟ್ ಹಿಡಿದು ಹಿಂದಕ್ಕೆ ಎಳೆದನು ಹರೀಶ್. ಅದೇನೂ ನಡೆಯಲ್ಲ, ನಿತ್ಯ ಯಾವ ರೀತಿ ಪ್ರಪೋಸ್ ಮಾಡಿದಳು, ನೀನು ಯಾವ ರೀತಿ ರಿಯಾಕ್ಟ್ ಆದೆ, ಏನು ಹೇಳಿದೆ ಅಂತ ನನಗೆ ಫುಲ್ ಡೀಟೇಲ್ಡ್ ಆಗಿ ಹೇಳುವ ತನಕ ಇಲ್ಲಿಂದ ಕದಲುವ ಚಾನ್ಸೇ ಇಲ್ಲ ಎಂದನು ಹರೀಶ್. ಲೋ, ಅವೆಲ್ಲ ಹೇಳುತ್ತಾ ಕುಳಿತುಕೊಂಡರೆ ಅಲ್ಲಿ ಪಾರ್ಟಿ ಮುಗ್ದೋಗುತ್ತೆ, ನಡಿ ಹೋಗೋಣ ಎಂದು ಹರೀಶ್ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋದನು ಆಕಾಶ್. ನನ್ನಿಂದಲೇ ನೀವು ಒಂದಾದ್ರಿ, ಆದ್ದರಿಂದ say thanks to me and ನಾಳೆ ದೊಡ್ಡ ಪಾರ್ಟಿ ಕೊಡಬೇಕು ಎಂದನು ಹರೀಶ್. ಸರಿ ಕಣೋ, ತಪ್ಪದೇ ಕೊಡ್ತೀನಿ ಎಂದು ಹರೀಶ್ ಭುಜದ ಮೇಲೆ ಕೈ ಹಾಕಿ ಹೊರಗಡೆಗೆ ನಡೆದನು.
ಮನೆಗೆ ಬಂದ ನಿತ್ಯ ಬೆಡ್ ಮೇಲೆ ಬೋರಲಾಗಿ ಮಲಗಿಕೊಂಡು ಆಕಾಶ್ ಜೊತೆ ಕಳೆದ ಸ್ವೀಟ್ ಮೂಮೆಂಟ್ಸನ್ನು ನೆನಪು ಮಾಡಿಕೊಂಡು ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಅವನ ಆಲೋಚನೆಗಳಲ್ಲಿ ಮುಳುಗಿ ತೇಲುತ್ತಿದ್ದಾಳೆ. ನ್ಯೂ ಆಫೀಸ್ಗೋಸ್ಕರ ಸಾಯಂಕಾಲದ ತನಕ ಮೆಜೆಸ್ಟಿಕ್, ಹೈಟೆಕ್ ಸಿಟಿ, ಇನ್ನೂ ಕೆಲವೊಂದು ಏರಿಯಾಗಳಲ್ಲಿ ಇರುವ ಬಿಲ್ಡಿಂಗ್ಗಳನ್ನು ನೋಡಿ ಹಿಂದಿರುಗಿದರು ವಿಕ್ರಮ್ ದಿವ್ಯಾ. ನಾವು ನೋಡಿದ ಎಂಟು ಲೊಕೇಶನ್ಗಳಲ್ಲಿ ಎರಡು ಬೆಟರ್ ಆಗಿ ಅನ್ನಿಸಿದವು ಬಾವ. ಪಕ್ಕದಲ್ಲೇ ಸಾಫ್ಟ್ವೇರ್ ಕಂಪನಿ ಸಹ ಇರುವುದರಿಂದ ಚೆನ್ನಾಗೇ ಇರುತ್ತದೆ ಅಂತ ಅನ್ನಿಸುತ್ತಿದೆ ಎಂದಳು ದಿವ್ಯಾ. ಇನ್ನೂ ನೋಡಬೇಕಾಗಿರುವವು ಇದಾವೆ ಅಂತ ಹೇಳ್ದೆ ಅಲ್ವಾ, ಅವೆಲ್ಲ ನೋಡಿದ ಮೇಲೆ ಫೈನಲ್ ಮಾಡೋಣ ಎಂದು ಹೇಳುತ್ತಿದ್ದಂತೆ ಸಡನ್ನಾಗಿ ಕಾರು ನಿಂತು ಹೋಯಿತು. ಏನಾಯಿತು ಬಾವ? ಗೊತ್ತಿಲ್ಲ ದಿವ್ಯಾ, ನೋಡ್ತೀನಿ ಎನ್ನುತ್ತಾ ಕಾರು ಇಳಿದು ಇಂಜಿನ್ ಚೆಕ್ ಮಾಡಿದನು. ಶಿಟ್ ಅಂತ ಅಂದುಕೊಳ್ಳುತ್ತಾ ದಿವ್ಯಾ ಬಳಿ ವಿಂಡೋ ಹತ್ತಿರಕ್ಕೆ ಬಂದು, ಕಾರು ಬ್ರೇಕ್ ಡೌನ್ ಆಗಿದೆ ದಿವ್ಯಾ, ಮೆಕ್ಯಾನಿಕ್ಗೆ ಕಾಲ್ ಮಾಡ್ತೀನಿ, ಸ್ವಲ್ಪ ಟೈಮ್ ಹಿಡಿಯುತ್ತದೆ, ನೀನು ಕ್ಯಾಬ್ನಲ್ಲಿ ಹೋಗು ಎಂದನು. ಪರವಾಗಿಲ್ಲ ಬಾವಾ, ನಾನು ವೆಯ್ಟ್ ಮಾಡ್ತೀನಿ ಎನ್ನುತ್ತಾ ಕಾರು ಇಳಿದಳು ದಿವ್ಯಾ. ಚಳಿಗಾಳಿ ಅವಳ ದೇಹಕ್ಕೆ ತಗುಲುತ್ತಿದ್ದರೆ ಕೈಗಳು ಕಟ್ಟಿಕೊಂಡು ಸುತ್ತಲೂ ನೋಡುತ್ತಿದ್ದಾಳೆ. ಮೆಕ್ಯಾನಿಕ್ ಜೊತೆ ಫೋನ್ ಮಾತನಾಡಿ ಫಿಫ್ಟೀನ್ ಮಿನಿಟ್ಸ್ನಲ್ಲಿ ಬಂದ್ಬಿಡ್ತಾನೆ, ಮಳೆ ಬರುವ ಥರ ಇದೆ, ಬಾ ಕಾರಿನಲ್ಲಿ ಕುಳಿತುಕೊಳ್ಳೋಣ ಎಂದನು. ಕಾರ್ಮೋಡಗಳಿಂದ ತುಂಬಿದ ಆಕಾಶದ ಕಡೆ ನೋಡುತ್ತಾ, ಇಲ್ಲೇ ಚೆನ್ನಾಗಿದೆ ಬಾವಾ, ಸ್ವಲ್ಪ ಹೊತ್ತು ಇರೋಣ ಎಂದು ದಿವ್ಯಾ ಹೇಳಿದ್ದರಿಂದ ಸರಿ ನಿನ್ನಿಷ್ಟ ಎನ್ನುತ್ತಾ ಅವಳ ಪಕ್ಕದಲ್ಲಿಯೇ ನಿಂತುಕೊಂಡಿದ್ದಾನೆ ವಿಕ್ರಮ್. ಸ್ವಲ್ಪ ಸಮಯದ ನಂತರ ನಿಧಾನವಾಗಿ ಹನಿಗಳು ಉದುರಲು ಶುರುವಾಗುತ್ತಿದ್ದರೆ ಮಳೆ ಬೀಳುತ್ತಿದೆ, ಬಾ ದಿವ್ಯಾ. ತಲೆ ಮೇಲೆ ಕೈಗಳು ಇಟ್ಟುಕೊಂಡು ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು ವಿಕ್ರಮ್. ಮಳೆಯಲ್ಲಿ ನೆನೆದರೆ ತುಂಬ ಚೆನ್ನಾಗಿರುತ್ತದೆ ಬಾವಾ, ಎಷ್ಟು ದಿನಗಳಾಯಿತು ಮಳೆಯಲ್ಲಿ ನೆಂದು ಎಂದು ಆ ಮಳೆ ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಮೇಲಕ್ಕೆ ಹೆಗರಾಕುತ್ತಾ ಚಿಕ್ಕ ಮಗುವಿನ ಥರ ಹಾಡುತ್ತಿದ್ದಾಳೆ ದಿವ್ಯಾ. ಮುಖದ ತುಂಬ ಮಳೆ ಹನಿಗಳು. ಸುಂದರವಾದ ಮುಗುಳ್ನಗೆಯಿಂದ ಮಳೆ ಹನಿಗಳ ಜೊತೆ ಹಾಡುತ್ತಿರುವ ದಿವ್ಯಳನ್ನು ನೋಡಿದರೆ ತುಂಬ ಹೊಸದಾಗಿ ಅನಿಸಿತು ಅವನಿಗೆ. ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಬಾವಾ ನೀನು ಬಾ ಎಂದ ದಿವ್ಯಾ ಕೂಗಿಗೆ ಎಚ್ಚೆತ್ತು, ತುಂಬ ಹೊತ್ತು ನೆನೆದರೆ ನೆಗಡಿಯಾಗಿ ಜ್ವರ ಬರುತ್ತೆ, ಒಳಗಡೆಗೆ ಬಾ ಎಂದನು. ಆದರೂ ದಿವ್ಯಾ ಕೇಳದೆ ಆಕಾಶವನ್ನು ನೋಡುತ್ತಾ ಆ ಮಳೆಯ ಹನಿಗಳು ಮುಖವನ್ನು ತಾಕುತ್ತಿದ್ದರೆ ಕೈಗಳನ್ನು ಚಾಚಿ ಹಾಯಾಗಿ ಸುತ್ತಲೂ ತಿರುಗುತ್ತಿದ್ದಾಳೆ. ಇಷ್ಟು ದಿನಗಳಿಂದ ಮನಸ್ಸಿನ ತುಂಬ ದುಃಖದಿಂದ ಮನಸ್ಫೂರ್ತಿಯಾಗಿ ನಗುವುದನ್ನೇ ಮರೆತ ದಿವ್ಯಾ ಆ ರೀತಿ ಸಂತೋಷವಾಗಿ ಮಳೆಯನ್ನು ಎಂಜಾಯ್ ಮಾಡುತ್ತಿದ್ದರೆ ಅವಳನ್ನು ಡಿಸ್ಟರ್ಬ್ ಮಾಡದೆ ಹ್ಯಾಪಿಯಾಗಿ ನೋಡುತ್ತಿದ್ದಾನೆ ವಿಕ್ರಮ್.
ಮಳೆ ಜಾಸ್ತಿಯಾಗಿದ್ದರಿಂದ ಫುಲ್ ಒದ್ದೆಯಾಗಿ ತಾನು ಹಾಕಿಕೊಂಡ ವೈಟ್ ಟಾಪ್, ಪಿಂಕ್ ಲೆಗಿನ್ ಶರೀರಕ್ಕೆ ಅಂಟಿಕೊಂಡು ತನ್ನ ಅಂಗಾಂಗಗಳೆಲ್ಲ ಎದ್ದು ಕಾಣುತ್ತಿದ್ದರೆ ಅವಳನ್ನು ಆ ರೀತಿ ನೋಡಲಾರದೆ ಅವಳ ಮೇಲೆ ನಿಂತ ತನ್ನ ನೋಟವನ್ನು ತಿರುಗಿಸಿಕೊಂಡು ತಲೆಯನ್ನು ಗಟ್ಟಿಯಾಗಿ ಅಲ್ಲಾಡಿಸಿ ಫೋನ್ ನೋಡುವುದರಲ್ಲಿ ಮಗ್ನನಾದನು ವಿಕ್ರಮ್. ಸ್ವಲ್ಪ ಸಮಯಕ್ಕೆ ಮೆಕ್ಯಾನಿಕ್ ಬೈಕ್ ಮೇಲೆ ಬಂದರೆ ದಿವ್ಯಾ ಬಂದು ಕಾರಿನೊಳಗೆ ಕುಳಿತುಕೊಂಡಳು. ಕಾರ್ ವಿಂಡೋಯಿಂದ ಮೆಕ್ಯಾನಿಕ್ ಜೊತೆ ಮಾತನಾಡಿ ಆತ ಕಾರ್ ನೋಡುವುದಕ್ಕೆ ಹೋದರೆ ದಿವ್ಯಾ ಕಡೆ ನೋಡಿದನು ವಿಕ್ರಮ್. ನೆನೆಯುವುದಾದರೆ ಹಾಯಾಗಿ ನೆನೆದಳು. ಆದರೆ ಆ ರೀತಿ ಒದ್ದೆಯಾದ ಬಟ್ಟೆಗಳಲ್ಲಿ ವಿಕ್ರಮ್ ಮುಂದೆ ಕುಳಿತುಕೊಳ್ಳಲು ಅವಳಿಗೆ ಸ್ವಲ್ಪ ಮುಜುಗರ ಅನ್ನಿಸಿತು. ಎರಡೂ ಕೈಗಳನ್ನು ಎದೆಯ ಮೇಲೆ ಇಟ್ಟುಕೊಂಡು ಚಳಿಗೆ ಸ್ವಲ್ಪ ನಡುಗುತ್ತಿರುವ ಅವಳನ್ನು ಗಮನಿಸಿ ಎ ಸಿ ಆಫ್ ಮಾಡಿ ಕಾರಿನಲ್ಲಿ ಇರುವ ಅವನ ಜಾಕೆಟ್ ಅವಳಿಗೆ ಕೊಟ್ಟನು. Thanks ಬಾವಾ ಎಂದು ಜಾಕೆಟ್ ತೆಗೆದುಕೊಂಡು ಹಾಕಿಕೊಂಡಳು. ಹತ್ತು ನಿಮಿಷಗಳಲ್ಲಿ ಮೆಕ್ಯಾನಿಕ್ ಕಾರು ರಿಪೇರಿ ಮಾಡಿದರೆ ಮನೆಗೆ ಹೊರಟರು. ಸಾಕ್ಷಿಯನ್ನು ಪಿಕ್ ಮಾಡಿಕೊಂಡು ಮನೆಗೆ ಹೊರಟನು ಸಿದ್ಧಾರ್ಥ್. ಸಾಕ್ಷಿ ವಿಂಡೋಯಿಂದ ಹೊರಗಡೆ ಕೈಗಳನ್ನು ಇಟ್ಟು ಮಳೆ ನೀರನ್ನು ಹಿಡಿದುಕೊಂಡು ಸಿದ್ಧಾರ್ಥ್ ಮೇಲಕ್ಕೆ ಚೆಲ್ಲುತ್ತಿದ್ದರೆ, ಓಯ್, ನಾನು ಡ್ರೈವಿಂಗ್ ಮಾಡಬೇಕಾ ಅಥವಾ ಕಾರು ನಿಲ್ಲಿಸಿ ನಿನ್ನ ಜೊತೆ ಹಾಡುವ ಪ್ರೋಗ್ರಾಂ ಇಟ್ಟುಕೊಳ್ಳಲ್ಲ ಎಂದು ಹೇಳುತ್ತಿದ್ದರೆ, ಬೇಡ ಬಿಡಿ, ನೀವು ಡ್ರೈವ್ ಮಾಡಿ, ನಾನು ಡಿಸ್ಟರ್ಬ್ ಮಾಡುವುದಿಲ್ಲ ಎನ್ನುತ್ತಾ ಹೊರಗಡೆಗೆ ಕೈಗಳು ಇಟ್ಟು ಆಟವಾಡುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಡ್ರೈವ್ ಮಾಡುತ್ತಿದ್ದಾನೆ. ಕೃಷ್ಣ ಪ್ರಸಾದ್ ರವರು ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು. ಹೇಳಿ ಡ್ಯಾಡ್, ನಿಮ್ಮ ಚಿಕ್ಕಮ್ಮನ ಮಗಳಿಗೆ ಹೆಣ್ಣು ಮಗು ಹುಟ್ಟಿದೆಯಂತೆ, ನೀವು ಕೂಡ ಬೇಗ ಬಂದರೆ ಎಲ್ಲರೂ ಒಟ್ಟಾಗಿ ಹೋಗೋಣ, ಹೇಗಿದ್ದರೂ ವೀಕೆಂಡ್ ಅಲ್ವಾ ಎಂದರು ಕೃಷ್ಣ ಪ್ರಸಾದ್ ರವರು. ನಾಳೆ ಯು ಕೆ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಇದೆ ಅಲ್ವಾ ಡ್ಯಾಡ್? ಅವರ ಪ್ರಾಜೆಕ್ಟ್ ಪ್ರೊಡಕ್ಷನ್ನಲ್ಲಿ ಕೆಲವೊಂದು ಇಶ್ಯೂಸ್ ಇದ್ದಾವೆ, tomorrow is the deadline ಎಂದನು ಸಿದ್ಧಾರ್ಥ್. ಹೌದಲ್ವಾ, ಮರ್ತೇ ಹೋಗಿದ್ದೆ. ಹೇಗೆ ಮತ್ತೆ? ನೀವು ಹೋಗಿ, ನಾನು ಸಾಕ್ಷಿ ಸಂಡೇ ಬಂದು ಜಾಯಿನ್ ಆಗ್ತೀವಿ ಎಂದು ಹೇಳಿದ್ದರಿಂದ, ಸರಿ ಸಿದ್ದು, ಹಾಗಾದ್ರೆ ನಾವು ಹೊರಡ್ತೀವಿ, ಇಷ್ಟೊತ್ತಿನ ತನಕ ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ವಿ ಎಂದರು. ಸರಿ ಡ್ಯಾಡ್, ಟೇಕ್ ಕೇರ್ ಎಂದು ಹೇಳಿ ಫೋನ್ ಇಟ್ಟನು ಸಿದ್ಧಾರ್ಥ್. ಎಲ್ಲರೂ ಚಿಕ್ಕಮ್ಮನವರ ಮನೆಗೆ ಹೋಗ್ತಿದ್ದಾರಂತೆ ವಿಜಯವಾಡಕ್ಕೆ, ಸೊ ನಾವಿಬ್ಬರೇ ಮನೆಯಲ್ಲಿ ಎಂದನು. ಸರಿ ಯಜಮಾನ್ರೇ ಎಂದಳು ನಗುತ್ತಾ. ಸ್ವಲ್ಪ ಸಮಯದ ನಂತರ ಮನೆಗೆ ಬಂದರು. ಕಾರು ಇಳಿದ ತಕ್ಷಣ ಸಿದ್ಧಾರ್ಥ್ ಒಳಗಡೆಗೆ ಓಡಿದರೆ ಮಳೆಯ ನೀರಿನಲ್ಲಿ ಆಟವಾಡುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಅವಳನ್ನು ಕೈಗಳಲ್ಲಿ ಎತ್ತುಕೊಂಡನು. ಸಿದ್ದು, ನಾನು ಬರ್ತೀನಿ ಬಿಡು, ಕೆಳಗಿಳಿಸು ಎಂದಳು. ಏನೂ ಪರವಾಗಿಲ್ಲ, ಅರ್ಧ ಕ್ವಿಂಟಲ್ ತೂಕ ಸಹ ಇರುವುದಿಲ್ಲ, ನಿನ್ನನ್ನು ಹೊರುವುದು ದೊಡ್ಡ ಕಷ್ಟ ಏನೂ ಆಗುವುದಿಲ್ಲ ಬಿಡು ಎಂದನು ಮೆಟ್ಟಿಲುಗಳು ಹತ್ತುತ್ತಾ. ಅವನ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು ಪ್ರೀತಿಯಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಸಾಕ್ಷಿಯನ್ನು ಎತ್ತುಕೊಂಡು ಸರಾಸರಿ ವಾಶ್ರೂಮ್ನಲ್ಲಿ ಇಳಿಸಿ ಶವರ್ ಆನ್ ಮಾಡಿದನು.
ತಲೆ ಮೇಲೆ ತಣ್ಣನೆಯ ನೀರು ಬೀಳುತ್ತಿದ್ದರೆ ತಕ್ಷಣ ಪಕ್ಕಕ್ಕೆ ಜರುಗಿ, ಏನ್ ಮಾಡ್ತಿದ್ದೀಯ ಸಿದ್ದು, ನೀನು ಬಾತ್ ಮಾಡಿ ಬಾ, ನಾನು ಹೋಗ್ತಿದ್ದೀನಿ ಎಂದು ಹೋಗುತ್ತಿದ್ದ ಅವಳ ಕೈ ಹಿಡಿದುಕೊಂಡು ಒಮ್ಮೆಲೆ ಎಳೆದಿದ್ದರಿಂದ ಅವನ ಎದೆಗೆ ಅಂಟಿಕೊಂಡು ಬಿಟ್ಟಳು ಸಾಕ್ಷಿ. ಅವಳ ಸೊಂಟವನ್ನು ಅವನ ಕೈಗಳಿಂದ ಹಿಡಿದುಕೊಂಡು, ಎಲ್ಲಿಗೆ ತಪ್ಪಿಸಿಕೊಂಡು ಹೋಗ್ತೀಯಾ? ಆಗಲೇ ಕಾರಿನಲ್ಲಿ ನನ್ನ ಮೇಲೆ ನೀರು ಚೆಲ್ಲುತ್ತಾ ತುಂಬ ಚೆನ್ನಾಗಿ ಆಡ್ದೆ, ಆ ಗೇಮ್ ಈಗ ಆಡೋಣ ಎಂದನು ಅವಳ ಕಡೆ ಮತ್ತಾಗಿ ನೋಡುತ್ತಾ. ಏನೋ ಸುಮ್ಮನೆ ತಮಾಷೆಗೆ ಮಾಡಿದೆ, ತುಂಬ ಹೊತ್ತು ನೀರಿನಲ್ಲಿ ನೆನೆದರೆ ಜ್ವರ ಬರುತ್ತೆ ಸಿದ್ದು, ನನ್ನನ್ನು ಬಿಟ್ಟು ಬಿಡು ಎಂದಳು ಮುಗ್ಧಳಂತೆ ಮುಖ ಇಟ್ಟು. ನೀನು ಅಷ್ಟೊಂದು ಮುದ್ದು ಮುದ್ದಾಗಿ ಕೇಳುತ್ತಿದ್ದರೆ ಬಿಡಬೇಕು ಅಂತಾನೆ ಅನ್ನಿಸ್ತಿಲ್ಲ. ಇವತ್ತು ನಿನ್ನ ಜೊತೆ ಬಾತ್ ಮಾಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ, so you have no chance ಎಂದು ಅವಳ ಜೊತೆ ಶವರ್ ಕೆಳಗಡೆ ನಿಂತುಕೊಂಡನು. ಏನು, ಒಟ್ಟಾಗಿ ಸ್ನಾನ ಮಾಡುವುದಾ? ನೋ ವೇ ಎಂದು ಅವನಿಂದ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿ ಸಿದ್ಧಾರ್ಥ್ ಹಿಡಿತದ ಮುಂದೆ ತನ್ನ ಶಕ್ತಿ ಸಾಲದೆ ಸಪ್ಪೆ ಮುಖ ಹಾಕಿಕೊಂಡು ಅವನ ಕಡೆ ನೋಡಿದಳು. ಸಿದ್ಧಾರ್ಥ್ ತುಂಟತನದಿಂದ ನಗುತ್ತಿದ್ದರೆ ನಾಚಿಕೆ ಪಡುತ್ತಾ ಮುಖ ತಿರುಗಿಸಿಕೊಂಡಳು. ಓಯ್, ಲುಕ್ ಅಟ್ ಮೀ ಎಂದು ಅವಳ ಮುಖವನ್ನು ತನ್ನ ಕಡೆಗೆ ತಿರುಗಿಸಿಕೊಂಡನು. ಅವನ ಕಡೆ ನೋಡಿ ತಕ್ಷಣ ನೋಟ ಕೆಳಗಿಳಿಸಿಕೊಂಡಳು. ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ ಸಾಕ್ಷಿ ಹೇರ್ ಬ್ಯಾಂಡ್ ತೆಗೆದು ತನ್ನ ಕೂದಲನ್ನು ಫ್ರೀಯಾಗಿ ಬಿಟ್ಟನು. ಅವಳ ಒದ್ದೆಯಾದ ಕೂದಲನ್ನು ಕೈಯಿಂದ ಹಿಂದಕ್ಕೆ ತಳ್ಳುತ್ತಿದ್ದರೆ ದೀರ್ಘವಾಗಿ ಉಸಿರು ಎಳೆದುಕೊಳ್ಳುತ್ತಾ ನಾಚಿಕೆಯಿಂದ ತಲೆ ಎತ್ತಿ ಅವನ ಕಡೆ ನೋಡಿದಳು. ಶವರ್ನಿಂದ ನೀರಿನ ಹನಿಗಳು ತಲೆ ಮೇಲೆಯಿಂದ ಅವಳ ಮುಖ, ತುಟಿಗಳು, ಕತ್ತಿನ ಭಾಗದಿಂದ ಅವಳ ಎದೆಯಾಳಕ್ಕೆ ಹರಿಯುತ್ತಿದ್ದರೆ ಅವಳ ಕಣ್ಣುಗಳ ಜೊತೆ ಅವನ ಕಣ್ಣುಗಳು ಜೊತೆಯಾಗಿ ನೋಡುತ್ತಾ ಒಂದು ಕೈಯಿಂದ ಅವಳ ಸೀರೆಯ ಒಳಗಿನ ಸೊಂಟದ ಮೇಲೆ ತಟ್ಟುತ್ತಾ ಇನ್ನೊಂದು ಕೈಯಿಂದ ಅವಳ ಮೃದುವಾದ ಕೆನ್ನೆಯನ್ನು ಮುದ್ದಿಸುತ್ತಿದ್ದರೆ ಸಾಕ್ಷಿಯ ದೇಹವೆಲ್ಲ ಸಿಹಿಯಾಗಿ ರೋಮಾಂಚನವಾಗುತ್ತಿದೆ. ಅವಳನ್ನು ಮಂತ್ರಮುಗ್ಧನಾಗಿ ನೋಡುತ್ತಾ ನಡುಗುತ್ತಿರುವ ಅವಳ ತುಟಿಗಳೊಂದಿಗೆ ತನ್ನ ತುಟಿಗಳನ್ನು ಬಂಧಿಸಿದನು. ಅವನ ಮುತ್ತನ್ನು ಇಷ್ಟದಿಂದ ಆಸ್ವಾದಿಸುತ್ತಾ ಅವನ ಕುತ್ತಿಗೆಯ ಸುತ್ತಲೂ ಕೈಗಳು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡಳು ಸಾಕ್ಷಿ. ಒದ್ದೆಯಾದ ಅವರಿಬ್ಬರ ದೇಹಗಳ ಮಧ್ಯೆ ಆ ಆಳವಾದ ಮುತ್ತು ತಾಪವನ್ನು ಹೆಚ್ಚಿಸುತ್ತಿದ್ದರೆ ಸುದೀರ್ಘವಾಗಿ ಸಾಗಿತು ಆ ತುಟಿಗಳ ಸಮರ. ಉಸಿರು ಕಷ್ಟವಾಗುತ್ತಿದ್ದಾಗ ಕಿಸ್ ಬ್ರೇಕ್ ಮಾಡಿ ಸಾಕ್ಷಿ ಕಡೆ ನೋಡಿದನು ಸಿದ್ಧಾರ್ಥ್. ನಿಧಾನವಾಗಿ ಕಣ್ಣುಗಳು ತೆರೆದು ಅವನ ಕಡೆ ನೋಡಿದಳು. ಹೇಗಿದೆ ಶವರ್ನಲ್ಲಿ ಕಿಸ್ ಎಕ್ಸ್ಪೀರಿಯನ್ಸ್ ಎಂದು ತುಂಟತನದಿಂದ ಕೇಳುತ್ತಾ ಕಣ್ಣುಗಳಗರಾಕಿದರೆ, ಛೀ ಹೋಗಿಸಿದ್ದು ಎಂದು ನಾಚಿಕೆ ಪಡುತ್ತಾ ಅವನ ಎದೆಯ ಮೇಲೆ ಮುಖವನ್ನು ಬಚ್ಚಿಟ್ಟುಕೊಂಡಳು. ತುಂಬ ಹೊತ್ತು ಇದ್ದರೆ ಜ್ವರ ಬರುತ್ತದೆ, ನೀನು ಸ್ನಾನ ಮಾಡಿ ಬಾ, ನೀನು ಮಾಡಿದ ಮೇಲೆ ನಾನು ಮಾಡ್ತೀನಿ ಎಂದು ಹೊರಗಡೆಗೆ ಹೋಗುತ್ತಿರುವ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು ತಡೆದು, ಮೊದಲು ನೀವು ಮಾಡಿ, ಇವತ್ತು ನಾನೇ ನಿಮಗೆ ಸ್ನಾನ ಮಾಡಿಸುತ್ತೇನೆ ಎಂದಳು. ರಿಯಲಿ? ಹಾಗಾದರೆ ಓಕೆ ಎನ್ನುತ್ತಾ ಬೇಸ್ ಮೇಲೆ ಕುಳಿತುಕೊಂಡರೆ ಸ್ನಾನ ಮಾಡಿಸಲು ಸ್ಟಾರ್ಟ್ ಮಾಡಿದಳು ಸಾಕ್ಷಿ.
ಅವಳು ಸ್ನಾನ ಮಾಡಿಸುತ್ತಿದ್ದರೆ ಅವಳ ಮೇಲೆ ನೀರನ್ನು ಚೆಲ್ಲುತ್ತಾ ಶಾಂಪೂ ಸೋಪು ಅವಳಿಗೆ ಉಜ್ಜುತ್ತಿದ್ದಾನೆ ಸಿದ್ಧಾರ್ಥ್. ಅವನ ತುಂಟಾಟವನ್ನು ಎಂಜಾಯ್ ಮಾಡುತ್ತಾ ಸ್ನಾನ ಮಾಡಿಸಿದಳು. ಇನ್ನು ಹೋಗಿ ಬಟ್ಟೆ ಹಾಕಿಕೊಳ್ಳಿ, ನಾನು ಫೈವ್ ಮಿನಿಟ್ಸ್ನಲ್ಲಿ ಬಂದ್ಬಿಡ್ತೀನಿ ಎಂದಳು. ಓಕೆ thanks ಎಂದು ಸಾಕ್ಷಿ ಕೆನ್ನೆಯ ಮೇಲೆ ಪಟ್ಟಂತ ಕಿಸ್ಕೊಟ್ಟು ಹೊರಗಡೆಗೆ ಹೋದನು ಸಿದ್ಧಾರ್ಥ್. ತನ್ನ ಕೆನ್ನೆಯನ್ನು ಮುಟ್ಟುತ್ತಾ ತನ್ನಲ್ಲಿ ತಾನೇ ನಗುತ್ತಾ ಸ್ನಾನ ಮಾಡಿದಳು ಸಾಕ್ಷಿ. ಸ್ವಲ್ಪ ಹೊತ್ತಿಗೆ ಕೆಳಗಡೆಗೆ ಹೋಗಿ ಊಟ ಮಾಡಿದರು. ಸಾಕ್ಷಿ, ನಾಳೆ ಅಡುಗೆ ಏನು ಮಾಡಬೇಡ, ಬೆಳಗ್ಗೆನೇ ಮೀಟಿಂಗ್ ಇದೆ, ಸೊ ಬ್ರೇಕ್ಫಾಸ್ಟ್ ಲಂಚ್ ಅಲ್ಲೇ, ಡಿನ್ನರ್ ಆರ್ಡರ್ ಮಾಡಿಕೊಳ್ಳೋಣ ಎಂದನು ಹ್ಯಾಂಡ್ ವಾಶ್ ಮಾಡಿಕೊಳ್ಳುತ್ತಾ. ಓಕೆ ಯಜಮಾನ್ರೆ ಎಂದು ಸಾಕ್ಷಿ ಪ್ಲೇಟ್ಸ್ ವಾಶ್ ಮಾಡುತ್ತಿದ್ದರೆ, ಲಕ್ಷ್ಮಿ ಬೆಳಗ್ಗೆ ವಾಶ್ ಮಾಡ್ತಾಳೆ ಅಲ್ವಾ, ಲೀವ್ it ಎಂದನು. ಸ್ವಲ್ಪನೇ ಇದ್ದಾವೆ, ಜಸ್ಟ್ ಟೂ ಮಿನಿಟ್ಸ್ ಎಂದು ಸಾಕ್ಷಿ ವಾಶ್ ಮಾಡುತ್ತಿದ್ದರೆ ಆ ಪ್ಲೇಟ್ಸ್ ತೆಗೆದುಕೊಂಡು ರ್ಯಾಕ್ನಲ್ಲಿ ಜೋಡಿಸಿದನು. ಸ್ವಲ್ಪ ಹೊತ್ತು ಗಾರ್ಡನ್ನಲ್ಲಿ ವಾಕಿಂಗ್ ಮಾಡಿ ರೂಮಿನೊಳಕ್ಕೆ ಹೋಗಿ ಹಾಯಾಗಿ ಬೆಡ್ ಮೇಲೆ ಮಲಗಿಕೊಂಡರು. ಬೆಳಗ್ಗೆ ನಿದ್ದೆ ಎದ್ದು ರೂಮಿನಿಂದ ಹೊರಗಡೆಗೆ ಬಂದ ವಿಕ್ರಮ್, ಮಾಮ್ ಡ್ಯಾಡ್ ಎಲ್ಲಿಗೆ ಹೋಗ್ತಿದ್ದೀರಾ ಎಂದು ಕೇಳಿದನು. ರೆಡಿಯಾಗಿ ಹಾಲ್ನಲ್ಲಿ ಕುಳಿತುಕೊಂಡು ಕಾಫಿ ಕುಡಿಯುತ್ತಿರುವ ಶಂಕರಪ್ಪ ಕಾವೇರಿಯವರನ್ನು ನೋಡುತ್ತಾ, ನನ್ನ ಫ್ರೆಂಡ್ ಅಶೋಕ್ ರಿಟೈರ್ಮೆಂಟ್ ಫಂಕ್ಷನ್ಗೆ ಹೋಗ್ತಿದ್ದೀವಿ ಕಣ, ಸಾಯಂಕಾಲದಷ್ಟೊತ್ತಿಗೆ ಬಂದ್ಬಿಡ್ತೀವಿ ಎಂದರು ಶಂಕರಪ್ಪನವರು. ಬ್ರೇಕ್ಫಾಸ್ಟ್ ಮಾಡಿ ಇಟ್ಟಿದ್ದೀನಿ, ಫ್ಲಾಸ್ಕ್ನಲ್ಲಿ ಕಾಫಿ ಇದೆ, ಹೊರಗಡೆಗೆ ಹೋದರೆ ತಿನ್ಬಿಟ್ಟು ಹೋಗಿ, ದಿವ್ಯಾ ಹುಷಾರು ಎಂದರು ಕಾವೇರಿಯವರು ಎದ್ದು ಬ್ಯಾಗ್ ಎತ್ತಿಕೊಳ್ಳುತ್ತಾ. ಸರಿ ಮಾಮ್, ನೀವು ಹುಷಾರಾಗಿ ಹೋಗಿ ಬನ್ನಿ, ಬಾಯ್ ಬಾಯ್ ಕಣೋ. ಇಬ್ಬರೂ ಹೊರಗಡೆಗೆ ಹೊರಟರೆ ಫ್ರೆಶ್ ಆಗುವುದಕ್ಕೆ ಹೋದನು ವಿಕ್ರಮ್. ಸ್ನಾನ ಮಾಡಿ ರೆಡಿಯಾಗಿ ಹಾಲ್ನೊಳಕ್ಕೆ ಬಂದನು. ದಿವ್ಯೆಯನ್ನು ಎದ್ದಿಲ್ಲ ಯಾಕೆ, ಟೈಮ್ ಒಂಬತ್ತು ಗಂಟೆ ಆಗ್ತಿದೆ ಅಂತ ಅಂದುಕೊಳ್ಳುತ್ತಾ ಹೋಗಿ ದಿವ್ಯಾ ರೂಮಿನ ಬಾಗಿಲು ಬಡಿದರೆ ಲಾಕ್ ಮಾಡದೇ ಇದ್ದಿದ್ದರಿಂದ ಬಾಗಿಲು ಓಪನ್ ಆಗಿಬಿಟ್ಟಿತು. ದಿವ್ಯಾ ದಿವ್ಯಾ ಎಂದು ಕರೆಯುತ್ತಿದ್ದರೂ ಎಚ್ಚರವಿಲ್ಲದೆ ಮಲಗಿಕೊಂಡಿರುವ ದಿವ್ಯಾಳನ್ನು ನೋಡಿ ಏನೋ ಅನುಮಾನ ಬಂದು ಅವಳ ಹಣೆಯ ಮೇಲೆ ಕೈಯಿಟ್ಟು ನೋಡಿದನು. ಓ ಮೈ ಗಾಡ್, ಇಷ್ಟೊಂದು ಸುಡುತ್ತಿದೆಯೇನು ದಿವ್ಯಾ ಎಂದು ಅವಳ ಕೆನ್ನೆಯ ಮೇಲೆ ತಟ್ಟುತ್ತಾ ಕರೆಯುತ್ತಿದ್ದರೆ ನಿಧಾನವಾಗಿ ಕಣ್ಣುಗಳು ತೆರೆದು, ಸ್ವಲ್ಪ ಹೊತ್ತು ಮಲಗಿಕೊಳ್ಳುತ್ತೇನೆ ಬಾವ, ಸುಸ್ತಾಗ್ತಿದೆ ಎಂದು ನಿಶಕ್ತಿಯಿಂದ ಕಣ್ಣುಗಳು ಮುಚ್ಚಿಕೊಂಡಳು. ಮಳೆಯಲ್ಲಿ ನೆನೆಯಬೇಡ ಅಂದ್ರೆ ಕೇಳಲಿಲ್ಲ. ಹೈ ಫೀವರ್ ಜೊತೆಗೆ ನೆಗಡಿ ಸಹ ಬಂದ್ಬಿಟ್ಟಿದೆ. ಛೆ, ಸಮಯಕ್ಕೆ ಮಾಮ್ ಕೂಡ ಮನೆಯಲ್ಲಿ ಇಲ್ಲ ಅಂತ ಅಂದುಕೊಳ್ಳುತ್ತಾ ಹೊರಗಡೆಗೆ ಹೋಗಿ ಕಾಫಿ ಕಪ್ ಟ್ಯಾಬ್ಲೆಟ್ಸ್ಗಳ ಜೊತೆಗೆ ಮರಳಿ ಬಂದನು. ಬೆಡ್ ಮೇಲೆ ಕುಳಿತುಕೊಂಡು, ದಿವ್ಯಾ ಟ್ಯಾಬ್ಲೆಟ್ಸ್ ಹಾಕ್ಕೊಂಡು ಮಲ್ಕೋ, ಜಸ್ಟ್ ಒನ್ ಮಿನಿಟ್ ಎಂದು ಅವಳನ್ನು ಎಬ್ಬಿಸಿ ಬೆಡ್ಡಿಗೆ ಒರಗಿಸಿದನು. ನಿಶಕ್ತಳಾಗಿ ನೋಡುತ್ತಿರುವ ಅವಳ ಕೈಗೆ ಟ್ಯಾಬ್ಲೆಟ್ಸ್ ಕೊಟ್ಟು ಹಾಕೋ ಎಂದನು. ಆಕೆ ಟ್ಯಾಬ್ಲೆಟ್ಸ್ ತೆಗೆದುಕೊಂಡ ನಂತರ ಕಾಫಿ ಕೈಗೆ ಕೊಟ್ಟನು. ಈಗ ಏನೂ ಬೇಡ ಬಾವ ಎಂದು ಮಲಗಿಕೊಳ್ಳಲು ಹೋದ ಅವಳ ಭುಜದ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡು, ಸ್ವಲ್ಪ ಕುಡಿದು ಮಲಕೋ, you will feel better ಎಂದು ಬಾಯಿ ಹತ್ತಿರ ಇಟ್ಟರೆ ಕಣ್ಣು ಮುಚ್ಚಿಕೊಂಡೇ ಕುಡಿದು ಬಿಟ್ಟಳು ದಿವ್ಯಾ. ಅವಳನ್ನು ಮಲಗಿಸಿ ಕರ್ಚೀಪನ್ನು ನೀರಿನಲ್ಲಿ ನೆನೆಸಿ ದಿವ್ಯಾ ಮುಖವನ್ನು ಒರೆಸಿ ಅವಳ ಹಣೆಯ ಮೇಲೆ ಒದ್ದೆಯಾದ ಬಟ್ಟೆ ಹಾಕಿ ಅವಳ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತುಕೊಂಡನು.
ಸ್ವಲ್ಪ ಸಮಯಕ್ಕೆ ಮೈಯೆಲ್ಲ ಬೆವರು ಹಿಡಿದು ಜ್ವರ ಕಡಿಮೆಯಾಗುತ್ತಾ ಬಂದಿತು. ಅಮ್ಮಯ್ಯ ಅಂತ ಉಸಿರು ಎಳೆದುಕೊಂಡು ಆಕೆಯನ್ನು ಬಲವಂತವಾಗಿ ಎಬ್ಬಿಸಿ ಬ್ರಷ್ ಮಾಡಿಸಿದನು ವಿಕ್ರಮ್. ಅವಳನ್ನು ಬೆಡ್ಗೆ ಒರಗಿಸಿ ಕುಳಿಸಿ ಹೋಗಿ ಇಡ್ಲಿ ತೆಗೆದುಕೊಂಡು ಬಂದನು. ಅವಳ ಎದುರಿಗೆ ಕುಳಿತುಕೊಂಡು ತಿನ್ನಿಸಲು ಹೋದರೆ, ನಾನು ತಿಂತೀನಿ ಬಾವ ಎಂದು ಪ್ಲೇಟ್ ತೆಗೆದುಕೊಳ್ಳಲು ಹೋದಳು ದಿವ್ಯಾ. ಕುಳಿತುಕೊಳ್ಳುವಷ್ಟು ಶಕ್ತಿ ಸಹ ಇಲ್ಲ ನಿನಗೆ, it's okay ತಿನ್ನು ಎಂದು ತಿನ್ನಿಸುತ್ತಿದ್ದರೆ ಸೈಲೆಂಟಾಗಿ ತಿಂದು ಬಿಟ್ಟಳು. ನಿನಗೆ ತುಂಬ ತೊಂದರೆ ಕೊಡ್ತಾ ಇದ್ದೀನಿ ಅಲ್ವಾ ಬಾವ ಎಂದ ದಿವ್ಯಾ ಮಾತುಗಳಿಗೆ, ನೀನು ಆ ಥರ ಅಂದುಕೊಂಡರೇನೆ ನನಗೆ ತುಂಬ ತೊಂದರೆ ಕೊಟ್ಟಂತೆ, don't feel like that ಎಂದನು ಕೈಗೆ ನೀರು ಕೊಡುತ್ತಾ. ನೀರು ಕುಡಿದು thanks a lot ಬಾವ ಎಂದಳು ಸಣ್ಣದಾಗಿ ನಗುತ್ತಾ. ನೋ ಮೆನ್ಷನ್, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎಂದು ಅವಳನ್ನು ಮಲಗಿಸಿ ಪ್ಲೇಟ್ ತೆಗೆದುಕೊಂಡು ಹೊರಗಡೆಗೆ ಹೊರಟನು ವಿಕ್ರಮ್. ಬೆಳಗ್ಗೆಯಿಂದ ವಿಕ್ರಮ್ ತೆಗೆದುಕೊಳ್ಳುತ್ತಿರುವ ಕೇರನ್ನು ನೆನಪು ಮಾಡಿಕೊಂಡು ಹ್ಯಾಪಿಯಾಗಿ ಫೀಲ್ ಆದಳು ದಿವ್ಯಾ. ವಿಕ್ರಮ್ ಒಳಗಡೆಗೆ ಬರುವಷ್ಟರಲ್ಲಿ ನಿದ್ದೆಗೆ ಜಾರಿಕೊಂಡಿದ್ದಳು. ಅವಳ ಹಣೆಯ ಮೇಲೆ ಒದ್ದೆ ಬಟ್ಟೆ ಹಾಕಿ ಬೆಡ್ಶೀಟ್ ಹಚ್ಚಿ ಬಾಗಿಲು ಮುಂದಕ್ಕೆ ಹಾಕಿ ಹೊರಗಡೆಗೆ ಹೊರಟು ಹೋದನು. ತಾಜ್ ಹೋಟೆಲ್. ನೀನು ಈ ರೂಮಿನಲ್ಲಿ ರೆಸ್ಟ್ ತೆಗೆದುಕೋ, meeting two to three hours ಹಿಡಿಯುತ್ತದೆ. ಏನಾದರೂ ಪ್ರಾಬ್ಲಮ್ ಇದ್ದರೂ ಏನಾದರೂ ಬೇಕಾದರೂ ಮೆಸೇಜ್ ಮಾಡು ಎಂದನು ಸಿದ್ಧಾರ್ಥ್. ಓಕೆ ಎಂದು ತಲೆಯಾಡಿಸಿದಳು ಸಾಕ್ಷಿ. ಡೋರ್ ಲಾಕ್ ಮಾಡಿಕೋ, ಬಾಯ್ ಎಂದು ಸಿದ್ಧಾರ್ಥ್ ಹೊರಗಡೆಗೆ ಹೋದರೆ ಡೋರ್ ಲಾಕ್ ಮಾಡಿಕೊಂಡು ಬೆಡ್ ಮೇಲೆ ವಾಲಿಬಿಟ್ಟಳು ಸಾಕ್ಷಿ. ಸಿದ್ದು, ಕ್ಲೈಂಟ್ಸ್ ಬಂದಿದ್ದಾರೆ, ನಿನಗೋಸ್ಕರನೇ ವೇಟಿಂಗ್ ಎಂದನು ಸುದೀಪ್ ಸಿದ್ಧಾರ್ಥ್ಗೆ ಎದುರು ಬರುತ್ತಾ. ನಡಿ ಎನ್ನುತ್ತಾ ಸುದೀಪ್ ಜೊತೆ ಹೋಟೆಲ್ನ ಮಿನಿ ಹಾಲ್ನೊಳಕ್ಕೆ ನಡೆದನು ಸಿದ್ಧಾರ್ಥ್. ಸ್ವಲ್ಪ ಹೊತ್ತು ಚಂದ್ರಶೇಖರ್ ಸುಶೀಲಾರವರ ಜೊತೆ ಮಾತನಾಡಿ ಹಾಯಾಗಿ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಎರಡು ಗಂಟೆಗಳ ಕಾಲ ಸುದೀರ್ಘವಾಗಿ ನಡೆದ ಮೀಟಿಂಗ್ನಲ್ಲಿ ಪ್ರಾಜೆಕ್ಟ್ ಪ್ರೊಡಕ್ಷನ್ ಇಶ್ಯೂಸ್ ಬಗ್ಗೆ, ಅವುಗಳನ್ನು ಯಾವ ರೀತಿ ಸ್ಟಾರ್ಟ್ಔಟ್ ಮಾಡಬೇಕು ಎನ್ನುವುದರ ಬಗ್ಗೆ ಡಿಸ್ಕಸ್ ಮಾಡಿದರು. ಮೀಟಿಂಗ್ ಮುಗಿದು ಎಲ್ಲರೂ ಹೊರಗಡೆಗೆ ಬಂದರು. ಸುದೀಪ್, ಇವರನ್ನು ಕರೆದುಕೊಂಡು ನಾವು ರಿಸರ್ವ್ ಮಾಡಿದ ಟೇಬಲ್ ಹತ್ತಿರಕ್ಕೆ ಹೋಗು, ನಾನು ಸಾಕ್ಷಿಯನ್ನು ಕರೆದುಕೊಂಡು ಬರ್ತೀನಿ ಎಂದು ಹೇಳಿ ಸಾಕ್ಷಿಯನ್ನು ಕರೆದುಕೊಂಡು ಅವರ ಜೊತೆ ಜಾಯಿನ್ ಆದನು ಸಿದ್ಧಾರ್ಥ್. ಎಲ್ಲರೂ ಒಟ್ಟಾಗಿ ಲಂಚ್ ಮಾಡಿದರು. ಲಂಚ್ ಮಾಡಿ ಕ್ಲೈಂಟ್ಸ್ ಹೊರಟು ಹೋದರೆ ಸ್ವಲ್ಪ ಹೊತ್ತು ಪ್ರಾಜೆಕ್ಟ್ ಇಶ್ಯೂ ಸ್ಟಾರ್ಟ್ಔಟ್ ಮಾಡುವುದರಲ್ಲಿ ಮುಳುಗಿ ಹೋದರು ಸಿದ್ಧಾರ್ಥ್ ಸುದೀಪ್. ಅವರ ಪಕ್ಕದಲ್ಲಿ ಕುಳಿತುಕೊಂಡು ಗಮನಿಸುತ್ತಿದ್ದಾಳೆ ಸಾಕ್ಷಿ. ರಿಟೈರ್ಮೆಂಟ್ ಫಂಕ್ಷನ್ ಮುಗಿಸಿಕೊಂಡು ಮನೆಗೆ ಬಂದರು ಶಂಕರಪ್ಪ ಕಾವೇರಿಯವರು. ಸೋಫಾದಲ್ಲಿ ಕುಳಿತುಕೊಂಡ ವಿಕ್ರಮ್ನನ್ನು ನೋಡಿ, ವಿಕ್ರಮ್, ಇವತ್ತು ಹೊರಗಡೆಗೆ ಹೋಗ್ಲಿಲ್ವಾ ಎಂದು ಕೇಳಿದರು. ಇಲ್ಲಮ್ಮ, ನಿನ್ನ ಮುದ್ದಿನ ಸೊಸೆ ನಿನ್ನೆ ಮಳೆಯಲ್ಲಿ ನೆನೆದಳು ಅಲ್ವಾ, ಫುಲ್ ಫೀವರ್ ಕೋಲ್ಡ್ ಬಂದಿದೆ ಎಂದು ವಿಕ್ರಮ್ ಹೇಳಿದ್ದರಿಂದ, ಅಯ್ಯೋ ಹೇಗಿದೆ ಈಗ ಎಂದು ಕೇಳಿದರು ಕಾವೇರಿಯವರು ಆಂದೋಲನದಿಂದ.
ಈಗ ಸ್ವಲ್ಪ ಓಕೆ ಅಮ್ಮ, ಆಗ್ಲೇ ಚಪಾತಿ ತಿಂದು ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಮಲಗಿಕೊಂಡಿದ್ದಾಳೆ ಎಂದನು. ಹಾ ಸರಿ ಎನ್ನುತ್ತಾ ದಿವ್ಯಾ ರೂಮಿನೊಳಕ್ಕೆ ಹೋಗಿ ದಿವ್ಯಾ ಹಣೆಯ ಮೇಲೆ ಕೈಯಿಟ್ಟು ನೋಡಿದರು ಕಾವೇರಿಯವರು. ಜ್ವರ ಏನೂ ಇಲ್ಲ ಎಂದು ನಿಶ್ಚಿಂತೆಯಾಗಿ ಉಸಿರು ಎಳೆದುಕೊಂಡು ಹೊರಗಡೆಗೆ ಬಂದರು. ಹೇಗಿದೆ ಕಾವೇರಿ, ಇನ್ನೂ ಜ್ವರ ಇದೆಯಾ ಎಂದು ಕೇಳಿದರು ಶಂಕರಪ್ಪನವರು. ಇಲ್ಲ ರೀ, ಈಗ ನಾರ್ಮಲ್ ಆಗೇ ಇದೆ. ವಿಕ್ರಮ್ ಇರಬೇಕಾದರೆ ನಾವೇನು ಟೆನ್ಷನ್ ಪಡಬೇಕಾದ ಅವಶ್ಯಕತೆ ಇಲ್ಲ ಎಂದರು ಕಾವೇರಿಯವರು ನಗುತ್ತಾ. ಹಾಯ್ ಅತ್ತೆ, ಹಾಯ್ ಮಾವ ಎನ್ನುತ್ತಾ ಬಂದು ಸೋಫಾದಲ್ಲಿ ಕುಳಿತುಕೊಂಡಳು ದಿವ್ಯಾ. ಹೇಗಿದೆಯೋ ಈಗ ಎಂದು ಕೇಳಿದರು ಕಾವೇರಿಯವರು ದಿವ್ಯಾ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಫೀಲಿಂಗ್ ಬೆಟರ್ ಅತ್ತೆ, ಇಷ್ಟೊಂದು ಫಾಸ್ಟಾಗಿ ಕಡಿಮೆ ಆಗಿದೆ ಅಂದರೆ ಅದು ನಿಮ್ಮ ಮಗನಿಂದಲೇ. ಭಾವ ಇಷ್ಟೊಂದು ಕೇರ್ ತೆಗೆದುಕೊಳ್ಳುತ್ತಾರೆ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. I am impressed ಎಂದಳು ವಿಕ್ರಮ್ ಕಡೆ ನೋಡುತ್ತಾ. ವಿಕ್ರಮ್ ಸಣ್ಣದಾಗಿ ಸ್ಮೈಲ್ ಕೊಟ್ಟರೆ ಶಂಕರಪ್ಪ ಕಾವೇರಿಯವರು ಒಬ್ಬರನ್ನೊಬ್ಬರು ನೋಡಿಕೊಂಡು ನಕ್ಕರು. ಅವನು ಅಷ್ಟೇ ಕಣೋ, ತನ್ನವರು ಅಂತ ಅಂದುಕೊಂಡವರಿಗೆ ಸಣ್ಣ ಕಷ್ಟ ಬಂದರೂ ತಡೆದುಕೊಳ್ಳುವುದಿಲ್ಲ. ನನಗೆ ಹಾರ್ಟ್ ಅಟ್ಯಾಕ್ ಬಂದಾಗಲಿಂದ ಮೊನ್ನೆಯ ತನಕನೂ ಕಾಲು ಕೆಳಗೆ ಹಿಡಿದಂತೆ ಚಿಕ್ಕ ಮಗುವಿನ ಥರ ನೋಡಿಕೊಂಡನು ಎಂದು ಕಾವೇರಿಯವರು ಹೇಳುತ್ತಿದ್ದರೆ, ಫೋನ್ ನೋಡುತ್ತಿರುವ ವಿಕ್ರಮ್ ಕಡೆ ತುಟಿಗಳ ಮೇಲೆ ಸಣ್ಣಗೆ ಮುಗುಳ್ನಗೆ ಬೀರುತ್ತಾ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟಳು ದಿವ್ಯಾ. ಮಾಮ್, ನನ್ನನ್ನು ಹೊಗಳಿದ್ದು ಸಾಕು, ಒಂದು ಸ್ಟ್ರಾಂಗ್ ಕಾಫಿ ಕೊಡ್ತೀಯಾ ಎಂದು ವಿಕ್ರಮ್ ಹೇಳುತ್ತಿದ್ದಂತೆ ನೋಟ ತಿರುಗಿಸಿಕೊಂಡು ಬಿಟ್ಟಳು ದಿವ್ಯಾ. ಸರಿ ಕಣೋ ಎಂದು ನಗುತ್ತಾ ಕಿಚನ್ನೊಳಕ್ಕೆ ಹೋಗಿ ಕಾಫಿಗಳ ಜೊತೆ ಪ್ರತ್ಯಕ್ಷವಾದರು ಕಾವೇರಿಯವರು. ಬಾವಾ, ಈ ಜ್ವರದಿಂದ ಇವತ್ತು ಆಫೀಸ್ ನೋಡುವುದಕ್ಕೆ ಆಗಲಿಲ್ಲ, ನಾಳೆನೇ ಉಳಿದ ಎಲ್ಲವೂ ನೋಡಿಬಿಡೋಣ ಎಂದಳು ದಿವ್ಯಾ ಕಾಫಿ ತೆಗೆದುಕೊಳ್ಳುತ್ತಾ. ಆಫೀಸ್ ನೋಡುವುದು ಮತ್ತೆ, ನೀನು ತುಂಬಾ ನಿಶಕ್ತಿಯಾಗಿದ್ದೀಯ, ನಾಳೆ ರೆಸ್ಟ್ ತೆಗೆದುಕೋ, ನಿನಗೋಸ್ಕರ ಇನ್ನೊಂದು ಎರಡು ದಿನ ಲೀವ್ ತೆಗೆದುಕೊಂಡು ಮ್ಯಾನೇಜ್ ಮಾಡ್ತೀನಿ, don't worry about it ಎಂದನು. ಅದು ಹಾಗಲ್ಲ ಬಾವ ಎಂದು ದಿವ್ಯಾ ಹೇಳುತ್ತಿದ್ದರೆ, ದಿವ್ಯಾ ನೀನು ಇನ್ನೇನು ಮಾತನಾಡಬೇಡ, ಬಾವ ಹೇಳಿದ್ದೆ ಕರೆಕ್ಟ್, ನಾಳೆ ಎಲ್ಲ ರೆಸ್ಟ್ ತೆಗೆದುಕೋ, ಆರೋಗ್ಯದ ನಂತರವೇ ಎಲ್ಲಾನು ಎಂದು ಕಾವೇರಿಯವರು ಹೇಳಿದ್ದರಿಂದ ಸೈಲೆಂಟ್ ಆಗೋದಳು ದಿವ್ಯಾ. ರಾತ್ರಿ ಎಂಟು ಗಂಟೆ ಆಗುತ್ತಿದ್ದಂತೆ ಮನೆಗೆ ಬಂದರು ಸಾಕ್ಷಿ ಸಿದ್ಧಾರ್ಥ್. ಫ್ರೆಶ್ ಆಗಿ ಟಿವಿ ನೋಡುತ್ತಾ ಡಿನ್ನರ್ ಮುಗಿಸಿದರು. ಸಿದ್ಧಾರ್ಥ್ ಫ್ರಿಜ್ನಲ್ಲಿ ಇದ್ದ ಬಾಟಲ್ ತೆಗೆದುಕೊಂಡು ನೀರು ಕುಡಿದು ಸಾಕ್ಷಿಗೆ ಕೊಡುತ್ತಾ, ಸಾಕ್ಷಿ, ಬೆಳಗ್ಗೆನೆ ವಿಜಯವಾಡಕ್ಕೆ ಹೊರಡೋಣ, ಮತ್ತೆ ಸಾಯಂಕಾಲಕ್ಕೆಲ್ಲ ರಿಟರ್ನ್ ಆಗಬೇಕು, ಮಂಡೇ ಶುಭ ಶ್ರೀಮಂತ ಇದೆ ಅಲ್ವಾ ಎಂದನು. ಹಾ ಓಕೆ ಸಿದ್ದು ಎಂದಳು ಸಾಕ್ಷಿ ನೀರು ಕುಡಿದು ಬಾಟಲನ್ನು ಫ್ರಿಜ್ನಲ್ಲಿ ಇಡುತ್ತಾ. ಫ್ರಿಜ್ನಲ್ಲಿ ಇರುವ ಐಸ್ ಕ್ಯೂಬ್ಸ್ ನೋಡಿ ಯಾವುದೋ ತುಂಟ ಆಲೋಚನೆ ಬಂದಿತು ಸಾಕ್ಷಿಗೆ. ಸ್ವಲ್ಪ ಐಸ್ ಕ್ಯೂಬ್ಸ್ ಅನ್ನು ಕೈಯಲ್ಲಿ ತೆಗೆದುಕೊಂಡು ನಿಧಾನವಾಗಿ ಹೋಗಿ ಮುಂದೆ ಹೋಗುತ್ತಿರುವ ಸಿದ್ಧಾರ್ಥ್ ಟೀ ಶರ್ಟ್ನೊಳಕ್ಕೆ ಹಾಕಿಬಿಟ್ಟು ನಗುತ್ತಾ ದೂರ ಸರಿದಳು.
ಐಸ್ ಕ್ಯೂಬ್ ತಣ್ಣಗೆ ದೇಹಕ್ಕೆ ತಗಲಿದರೆ ತಕ್ಷಣ ಟೀ ಶರ್ಟ್ ಹಿಡಿದುಕೊಂಡು ಅವುಗಳನ್ನು ಉದುರಿಸಿ, ಐಸ್ ಹಾಕ್ತೀಯಾ, ಇರು ನಿನಗೆ ಮಾಡ್ತೀನಿ ಎನ್ನುತ್ತಾ ಸಿದ್ಧಾರ್ಥ್ ಫ್ರಿಡ್ಜ್ ಹತ್ತಿರಕ್ಕೆ ಹೋಗಿ ಐಸ್ ಕ್ಯೂಬ್ಸ್ ತೆಗೆದುಕೊಳ್ಳುತ್ತಿದ್ದರೆ ಸಿದ್ದು ನೋ ಎನ್ನುತ್ತಾ ಓಡಿದಳು ಸಾಕ್ಷಿ. ಸುಮ್ಮನಿರುವ ಚಾನ್ಸೇ ಇಲ್ಲ ಎನ್ನುತ್ತಾ ಅವಳ ಹಿಂದೆ ಫಾಸ್ಟಾಗಿ ಓಡಿ ಅವಳ ಕೈ ಹಿಡಿದುಕೊಂಡರೆ, ಸಿದ್ದು ಪ್ಲೀಸ್, ತಣ್ಣಗೆ ಇರುತ್ತದೆ, ಬೇಡ ಎಂದಳು ಕೇಳಿಕೊಳ್ಳುತ್ತಾ. ಬಿಡುವ ಚಾನ್ಸೇ ಇಲ್ಲ ಎನ್ನುತ್ತಾ ಅವಳನ್ನು ಹತ್ತಿರಕ್ಕೆ ಹಿಡಿದುಕೊಂಡು ಹಿಂದೆ ಬ್ಲೌಸ್ನೊಳಕ್ಕೆ ಹಾಕಿಬಿಟ್ಟನು ಸಿದ್ಧಾರ್ಥ್. ಆ ತಣುವಿಗೆ ಸಾಕ್ಷಿ ನಡುಗುತ್ತಾ ಹಿಂದಕ್ಕೆ ಕೈಯಿಟ್ಟು ತೆಗೆಯುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಅವಳ ಅವಸ್ಥೆಯನ್ನು ನೋಡಿ ಮುಗುಳ್ನಕ್ಕನು ಸಿದ್ಧಾರ್ಥ್. ಸಿದ್ದು ತಣ್ಣಗೆ ಇದೆ, ಪ್ಲೀಸ್ ತೆಗಿ ಎಂದಿದ್ದರಿಂದ ನಗುತ್ತಾ ಬಂದು ಅರ್ಧ ಕರಗಿ ಹೋದ ಐಸ್ ಕ್ಯೂಬ್ಸ್ ಅನ್ನು ತೆಗೆದು ಬಿಸಾಕಿದನು. ನಿಮಗೆ ಆಟ ಆಡಿಸಬೇಕು ಅಂದುಕೊಂಡ ಪ್ರತಿ ಬಾರಿಯೂ ನೀವೇ ರಿವರ್ಸ್ನಲ್ಲಿ ನನ್ನ ಜೊತೆ ಆಡಿಕೊಳ್ಳುತ್ತೀರಾ. ಬ್ಲೌಸ್ ಜೊತೆಗೆ ನನ್ನ ಸೀರೆ ಕೂಡ ಒದ್ದೆಯಾಗಿದೆ, ಮತ್ತೆ ಚೇಂಜ್ ಮಾಡ್ಕೋಬೇಕು ಎಂದಳು ಮೂತಿ ಮುಂದಕ್ಕೆ ಇಟ್ಟು. ಚೇಂಜ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಬಿಡು, ಹಾಸ್ಯದಿಂದ ನಗುತ್ತಾ ಅವಳನ್ನು ಎತ್ತಿಕೊಂಡು ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಮಲಗಿಸಿದನು. ತಣ್ಣಗೆ ಇದೆ ಸಿದ್ದು, ಸೀರೆ ಚೇಂಜ್ ಮಾಡ್ಕೊಳ್ತೀನಿ ಎಂದಳು ಬೆಡ್ ಮೇಲಿಂದ ಎದ್ದೇಳುತ್ತಾ. ಅವನ ಟೀ ಶರ್ಟ್ ತೆಗೆದು ಪಕ್ಕಕ್ಕೆ ಬಿಸಾಕಿ ಅವಳ ಮೇಲೆ ಬರುತ್ತಾ, ಹೀಗೆ ಬಿಚ್ಚಿ ಬಿಡುವುದಕ್ಕೆ ಮತ್ತೆ ಉಡುವುದು ಏನಕ್ಕೆ ಎಂದನು ತುಂಟ ನಗೆ ಬೀರುತ್ತಾ. ಹೋಗು ಸಿದ್ದು ಎನ್ನುತ್ತಾ ಕೈಗಳಲ್ಲಿ ಮುಖ ಮುಚ್ಚಿಟ್ಟುಕೊಂಡಳು ಸಾಕ್ಷಿ. ಅವಳ ಕೈಗಳನ್ನು ದೂರ ಸರಿಸಿ ನಾಚಿಕೆಯಿಂದ ಮುಚ್ಚಿಕೊಂಡ ಅವಳ ಕಣ್ಣರೆಪ್ಪೆಗಳ ಮೇಲೆ ಚಿರುಮುತ್ತು ಕೊಟ್ಟು ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಉಜ್ಜಿ ಸೆರಗನ್ನು ತೊಲಗಿಸಿ ಎದೆ ಮೇಲೆ ಮುತ್ತು ಇಟ್ಟರೆ ತವಕದಿಂದ ಅವನನ್ನು ಅಪ್ಪಿಕೊಂಡಳು. ಸುದೀರ್ಘ ಸಮಯ ಶೃಂಗಾರ ಸಾಮ್ರಾಜ್ಯದಲ್ಲಿ ವಿಹರಿಸಿ ಒಬ್ಬರ ತೋಳಲ್ಲಿ ಮತ್ತೊಬ್ಬರು ಹಾಯಾಗಿ ನಿದ್ದೆಗೆ ಜಾರಿಕೊಂಡರು. ಅರ್ಲಿ ಮಾರ್ನಿಂಗ್ ರೆಡಿಯಾಗಿ ವಿಜಯವಾಡಕ್ಕೆ ಹೊರಟರು. ಹತ್ತು ಗಂಟೆಯಷ್ಟೊತ್ತಿಗೆ ಸಿದ್ಧಾರ್ಥ್ ಚಿಕ್ಕಮ್ಮನವರ ಮನೆಗೆ ತಲುಪಿದರು. ಸಾಕ್ಷಿ ಸಿದ್ಧಾರ್ಥ್ ಮೊದಲ ಬಾರಿ ಜೋಡಿಯಾಗಿ ಬಂದಿದ್ದರಿಂದ ಆರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿದರು ಸಿದ್ಧಾರ್ಥ್ ಚಿಕ್ಕಮ್ಮ, ಅಂದ್ರೆ ಸುಮಿತ್ರ ತಂಗಿ ಜಯಂತಿ. ತಂಗಿ ಆದ್ಯಳನ್ನು ಮಾತನಾಡಿಸಿ ಸೊಸೆಯನ್ನು ಎತ್ತಿಕೊಂಡು ಪ್ರೀತಿಯಿಂದ ಮುತ್ತುಗಳ ಮಳೆ ಸುರಿಸಿ ಆ ಪಾಪುಗೋಸ್ಕರ ತೆಗೆದುಕೊಂಡ ಗೋಲ್ಡ್ ಚೈನ್ ಮಗುವಿನ ಕೊರಳಲ್ಲಿ ಹಾಕಿದನು ಸಿದ್ಧಾರ್ಥ್. ಸಾಕ್ಷಿ, ಮಗು ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ಎನ್ನುತ್ತಾ ಸಾಕ್ಷಿ ಕೈಗೆ ಕೊಟ್ಟರೆ ಅಷ್ಟು ಚಿಕ್ಕ ಮಗುವನ್ನು ಎತ್ತಿಕೊಳ್ಳುವುದು ಫಸ್ಟ್ ಟೈಮ್ ಆಗಿರುವುದರಿಂದ ಭಯ ಭಯದಿಂದಲೇ ಎತ್ತಿಕೊಂಡಳು ಸಾಕ್ಷಿ. ಅತ್ತಿಗೆ, ನೀವು ಸಹ ಒಂದು ಮಗುವನ್ನು ಕೊಟ್ಬಿಟ್ರೆ ನನಗೂ ಸಹ ಅತ್ತೆ ಪ್ರಮೋಷನ್ ಸಿಗುತ್ತದೆ, ನಾನು ಹಾಯಾಗಿ ಹಾಡಿಕೊಳ್ಳುತ್ತೇನೆ ಎಂದು ಸಾಕ್ಷಿಯ ಜೊತೆ ಪಿಸುಗುಟ್ಟಿದಳು ನಿತ್ಯ. ಸಾಕ್ಷಿ ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಸಾಯಂಕಾಲದ ತನಕ ಅಲ್ಲಿ ಇದ್ದು ಫ್ಯಾಮಿಲಿ ಎಲ್ಲರೂ ಒಟ್ಟಾಗಿ ರಾತ್ರಿಯಷ್ಟೊತ್ತಿಗೆ ಮನೆಗೆ ತಲುಪಿದರು.
ಬೆಳಗ್ಗೆ ಸಿದ್ಧಾರ್ಥ್ ಎದ್ದೇಳುವಷ್ಟರಲ್ಲಿ ಸುಧಾ ಸಾಕ್ಷಿ ಚಿರುತಿಂಡಿಗಳನ್ನು ಮಾಡುತ್ತಿದ್ದಾರೆ. ಇಷ್ಟು ಬೆಳಗ್ಗೆ ಏನು ಮಾಡುತ್ತಿದ್ದೀರಾ ಎಂದು ಕೇಳಿದನು ಸಿದ್ಧಾರ್ಥ್ ಆಶ್ಚರ್ಯದಿಂದ ನೋಡುತ್ತಾ. ಶುಭಳಿಗೋಸ್ಕರ ಕೆಲವೊಂದು ತಿಂಡಿ ತಿನಿಸುಗಳನ್ನು ಮಾಡ್ತಿದ್ದೀವಿ, ಇನ್ನೇನು ಮುಗಿತಾ ಬಂತು ಎಂದಳು ಸುಧಾ. ಹೌದಾ, ಸರಿ ಚಿಕ್ಕಮ್ಮ, ನಾನು ಎಲ್ಪ್ ಮಾಡ್ಲಾ? ಇನ್ನು ಸ್ವಲ್ಪನೇ ಇದೆ, ನೀವು ಹೋಗಿ ರೆಡಿಯಾಗಿ ಎಂದಳು ಸಾಕ್ಷಿ. ಸರಿ ಎಂದು ಸಿದ್ಧಾರ್ಥ್ ಮೇಲಕ್ಕೆ ಹೋದರೆ ಮಾಡಿರುವ ತಿನಿಸುಗಳನ್ನೆಲ್ಲ ಸ್ಟೀಲ್ ಬಾಕ್ಸುಗಳಲ್ಲಿ ತುಂಬಿಸಿ ರೆಡಿಯಾಗುವುದಕ್ಕೆ ಹೋದಳು ಸಾಕ್ಷಿ. ಸ್ವಲ್ಪ ಸಮಯದ ನಂತರ ರೆಡಿಯಾಗಿ ಸಿದ್ಧಾರ್ಥ್, ಸಾಕ್ಷಿ, ಸುಮಿತ್ರಾ, ಸುಧಾ ಸುದೀಪ್ ಮನೆಗೆ ಹೊರಟರು. ಸಿದ್ಧಾರ್ಥ್ರವರು ಕಾರು ಇಳಿದ ತಕ್ಷಣ ಅವರನ್ನು ನೋಡಿ ನಗುತ್ತಾ ಎದುರು ಹೋದನು ಸುದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.